Hi friends, ಎಲ್ರಿಗೂ ನಮಸ್ಕಾರ. ಎಲ್ಲರಿಗೂ ಅರಸಿ ಮನೆ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಶ್ರಾವಣಿಗೆ ಕ್ರಿಸ್ಮಸ್ ಹಾಲಿಡೇ ಇರೋದ್ರಿಂದ ಸ್ವಲ್ಪ ಎದ್ದೇಳೋದು ಕೂಡ ಲೇಟು, ತಿಂಡಿನೂ ಕೂಡ ಲೇಟಾಗಿ ಆಗ್ತಿದೆ. ಹಾಗಾಗಿ ನಾನೇನು ಪ್ರಿಪ್ರೇಷನ್ ಅಂತ ಮಾಡಿಟ್ಕೊಂಡಿರಲಿಲ್ಲ ಹಿಂದಿನ ದಿನ. ಹಾಗಾಗಿ ಏನು ಮಾಡೋದು ಅಂತ ಯೋಚನೆ ಮಾಡಬೇಕಾದ್ರೆ ಮೊಟ್ಟೆ ಮತ್ತು ಬೀನ್ಸ್ ಎರಡೇ ಸಿಕ್ಕಿದ್ದು ನನ್ನ ಕೈಗೆ. ಅದ್ರ ಜೊತೆಗೆ ನಾರ್ಮಲಾಗಿ ಈರುಳ್ಳಿ, ಟೊಮೊಟೊ ಅದೆಲ್ಲ ಇತ್ತು. ನಾನು ಮೊಟ್ಟೆ ಪಲ್ಯ ಮಾಡಿ ಚಪಾತಿ ಮಾಡೋಣ ಅಂದ್ಕೊಂಡೆ. ಹಾಗೆ ಬೀನ್ಸು ಕೂಡ ತಂದು ತುಂಬ ದಿನ ಆಗಿತ್ತು, ಹಾಗಾಗಿ ಅದನ್ನು ಕೂಡ ಯೂಸ್ ಮಾಡ್ಕೊಳ್ಳೋಣ ಅಂತೇಳಿ ಇಲ್ಲಿ ಬೀನ್ಸ್ನ ಸಣ್ಣದಾಗೆ ಕಟ್ ಮಾಡ್ಕೊತಾ ಇದ್ದೀನಿ. ಎಲ್ಲ ಇದ್ದು ಅಡುಗೆ ಮಾಡೋದಕ್ಕಿಂತ ಏನೂ ಇಲ್ಲದೇದಾಗ ಒಂದೊಂದ್ಸಲ ಅಡುಗೆ ಮಾಡೋದಿದೆಯಲ್ಲ, ಅದು ಹೆಣ್ಮಕ್ಳದು ಒಂಥರ ಏನಂತಾರೆ ಟಾಸ್ಕ್ ಅಂತಾರೆ, ಆ ಥರ ಅಲ್ವಾ. ಒಂದೊಂದ್ಸಲ ನಾವಿರೋ ಏರಿಯಾದಲ್ಲಿ ಸ್ವಲ್ಪ ನಾವು ತರಕಾರಿ ಅಂಗಡಿಗೆ ಆಗಲಿ ಏನಕ್ಕೆ ಆದರೂ ಹೋಗಬೇಕು ಅಂದರೆ ಸ್ವಲ್ಪ ದೂರ ಹೋಗಬೇಕು, ಅಥವಾ ಬೀದಿಲಿ ಬರ್ತಾರಲ್ಲ ಅಷ್ಟೋ ತನಕ ವೆಯ್ಟ್ ಮಾಡಬೇಕು. ಹಾಗಾಗಿ ನನಗೆ ಇವೆರಡು ಸೇರಿಸಿ ಒಂದು ಪಲ್ಯ ಮಾಡೋಣ ಅಂತೇಳಿ ಮಾಡ್ಕೊತಾ ಇದ್ದೀನಿ. ಬೀನ್ಸ್ ಅದೇನೆ ತುಂಬ ದಿನ ಆಗಿದ್ರಿಂದ ಯೂಸ್ ಮಾಡ್ಕೊಳ್ಳೋಣ ಅಂತೇಳಿ ಈಗ ಸಣ್ಣದಾಗಿ ಕಟ್ ಮಾಡಿಕೊಂಡು ಇದನ್ನು ಒಂದು ಕುಕ್ಕರು ಒಂದೇ ಒಂದು ವಿಸಲ್ನ ಕೂಡ ಕೂಗಿಸ್ಕೊತೀನಿ. ತುಂಬ ಚೆನ್ನಾಗಿತ್ತು. ನಾನು ಟ್ರೈ ಮಾಡಿದ್ದು ಇದೇ ಫಸ್ಟ್ ಟೈಮ್ ಬೀನ್ಸು ಮತ್ತು ಮೊಟ್ಟೆ ಪಲ್ಯನ. ಆದರೂ ಕೂಡ ಚಪಾತಿಗೆ ಚೆನ್ನಾಗಿತ್ತು. ನನಗೆ ಚಪಾತಿಗೆ ಯಾಕೋ ಮೊಟ್ಟೆ ಪಲ್ಯ, ನನಗೆ ಇತ್ತೀಚೆಗೆ ಆಮ್ಲೆಟ್ ಕೂಡ ಇಷ್ಟ ಆಗ್ತಾಯಿಲ್ಲ. ಹಾಗಾಗಿ ಬರೀ ಮೊಟ್ಟೆ ಪಲ್ಯ ನನಗೆ ಅಷ್ಟು ಇಷ್ಟ ಆಗ್ತಾಯಿಲ್ಲ ಅಂತ ಹೇಳ್ಬಿಟ್ಟು ಅದ್ರ ಜೊತೆಗೆ ಇದನ್ನು ಮಾಡಿ ಹೊಸ ಥರ ಪ್ರಯತ್ನ ಮಾಡೋಣ ಅಂತೇಳಿ ಮಾಡಿದ್ದೆ. ತುಂಬ ಚೆನ್ನಾಗಾಗಿತ್ತು. ಅದನ್ನು ಕೂಡ ಅದಕ್ಕೆ ನಿಮಗೆ ಶೇರ್ ಮಾಡೋಣ ಅಂತೇಳಿ ನಾನು ಮಾಡ್ಕೊಂಡಿದ್ದೆ. ನಾನು ಕೆಲವೊಂದು ರೆಸಿಪಿನ ಹೊಸ್ದಾಗೆ ಟ್ರೈ ಮಾಡಿದಾಗ ನಾನು ತಿಂದು ಟೇಸ್ಟ್ ನೋಡ್ತೀನಿ ಹೇಗಿರುತ್ತೆ ಅಂತ, ಆಮೇಲೇ ನಾನು ಎಡಿಟ್ ಮಾಡಿ ನಿಮಗೆ ಅಪ್ಲೋಡ್ ಮಾಡುವಂಥದ್ದು. ಕೆಲವೊಂದು ಸಲ ಅದು ಚೆನ್ನಾಗಿಲ್ಲ ಅಂದಾಗ ನಾನು ಯಾವುದೇ ಕಾರಣಕ್ಕೂ ಅಪ್ಲೋಡ್ ಮಾಡೋಕ್ಕೆ ಹೋಗೋದಿಲ್ಲ. ನಾನು ಕೂಡ ಅಷ್ಟೇ ಒಂದೊಂದು ಸಲ ಯಾವಾಗಲೂ ಅಡುಗೆ ಚೆನ್ನಾಗಿ ಮಾಡ್ತೀನಿ ಅಂತ ಹೇಳೋಕ್ಕಾಗಲ್ಲ. ಒಂದೊಂದು ಸಲ ಹಾಳು ಮಾಡ್ತೀನಿ, ಒಂದು ಸಲ ಚೆನ್ನಾಗಿ ಮಾಡ್ತೀನಿ. ಅದೆಲ್ಲ ಹೆಂಗಸ್ರು ಸ್ವಭಾವನೂ ಅನಿಸುತ್ತೆ, ಎಲ್ಲರೂ ಪರ್ಫೆಕ್ಟಾಗೇ ಮಾಡ್ತಾರೆ ಅಂತ ಹೇಳೋಕ್ಕಾಗಲ್ಲ ಅಲ್ವಾ. ಹಾಗಾಗಿ ಈ ರೆಸಿಪಿ ಚೆನ್ನಾಗಿತ್ತು, ನಿಮಗೂ ಕೂಡ ಶೇರ್ ಮಾಡೋಣ ಅಂತೇಳಿ ಮಾಡ್ತಾಯಿದ್ದೀನಿ. ಯಾರೆಲ್ಲ ಈ ವಿಡಿಯೋಸ್ನ ನೋಡ್ತಿದ್ದೀರಾ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ನೋಡಿ, ಹಾಗೆ ಸಪೋರ್ಟ್ ಮಾಡಿ ಅಂತ ಕೇಳ್ತಾ ಬನ್ನಿ ಮುಂದಿನ ವಿಡಿಯೋನ ತೋರಿಸ್ತೀನಿ.
ಇವಾಗ ನಾನು ಒಂದು ಕುಕ್ಕರ್ನ ತೊಗೊಂಡಿದ್ದೀನಿ. ಕುಕ್ಕರ್ಗೆ ಸ್ವಲ್ಪ ಬೀನ್ಸ್ನ ಹಾಕಿ ಅದಕ್ಕೆ ಅದಕ್ಕೆ ಎಷ್ಟು ಬೇಕೋ ಅಷ್ಟು ಉಪ್ಪನ್ನು ಕೂಡ ಹಾಕ್ಕೊತೀನಿ. ನೀರನ್ನ ಜಾಸ್ತಿ ಹಾಕೋ ಅವಶ್ಯಕತೆ ಇಲ್ಲ. ಇಲ್ಲಿ ನಾನು ಡ್ರೈ ಆಗಿ ಮಾಡ್ತಾ ಇರೋದ್ರಿಂದ ಸ್ವಲ್ಪನೇ ಹಾಕ್ಕೊಳ್ಳಿ, ಜಾಸ್ತಿ ಹಾಕಿದ್ರೆ ಸುಮ್ಮನೆ ವೇಸ್ಟ್ ಆಗುತ್ತೆ. ಅದರಲ್ಲಿರುವಂಥ ಪ್ರೋಟೀನ್ ಅಂಶನೆಲ್ಲ ನಾವು ಚೆಲ್ಲಬೇಕಾಗುತ್ತೆ. ಹಾಗಾಗಿ ಸ್ವಲ್ಪನೇ ನೀರು ಹಾಕ್ಕೊಂಡಿದ್ದೀನಿ. ಅದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಬಿಟ್ಟು ಒಂದೇ ಒಂದು ವಿಸಲ್ನ ಕೂಗಿಸ್ಕೊಂಡ್ರೆ ಸಾಕು. ಬೀನ್ಸು ಸಣ್ಣದಾಗಿ ಕಟ್ ಮಾಡಿರೋದ್ರಿಂದ ಬೇಗನೂ ಕೂಡ ಬೆಂದೋಗ್ಬಿಡುತ್ತೆ ಅಂತೇಳಿ ಒಂದು ವಿಸಲ್ನ ಕೂಗಿಸ್ಕೊತೀನಿ ನಾನು. ನಾನು ಕುಕ್ಕರು ಕೂಗುವಷ್ಟರಲ್ಲಿ ಚಪಾತಿ ಹಿಟ್ಟು ಕೂಡ ಕಲಸಿಟ್ಟು ಇವಾಗ ಕುಕ್ಕರ್ ಕೂಗಿದೆ, ಆರಿದೆ ಕೂಡ. ಈಗ ನಾನು ಒಗ್ಗರಣೆ ಹಾಕ್ಕೊತಾ ಇದ್ದೀನಿ. ಒಂದು ಬಾಣಲಿಗೆ ಎಣ್ಣೆ ಹಾಕಿ ಸ್ವಲ್ಪ ಸಾಸಿವೆ, ಕರಿಬೇವಿನ ಸೊಪ್ಪು ಕೂಡ ಹಾಕ್ಕೊಂಡಿದ್ದೀನಿ. ಇದಕ್ಕೆ ಒಂದು ಈರುಳ್ಳಿ, ಈರುಳ್ಳಿ ಚೆನ್ನಾಗಿ ಫ್ರೈ ಆಗಬೇಕು, ಅಲ್ಲಿ ತನಕ ಫ್ರೈ ಮಾಡ್ಕೊತೀನಿ ಇದನ್ನು ಕೂಡ. ಇದು ಚೆನ್ನಾಗಿ ಫ್ರೈ ಆದಮೇಲೆ ನಾನಿಲ್ಲಿ ಮೊಟ್ಟೆ ಹಾಕ್ಕೊತಾ ಇದ್ದೀನಿ. ನಾನೊಂದು ಆರರಿಂದ ಏಳು ಮೊಟ್ಟೆ ಹಾಕ್ಕೊಂಡಿದ್ದೀನಿ. ನಿಮಗೆ ಎಷ್ಟು ಬೇಕು ಅಷ್ಟು ಹಾಕ್ಕೋಬೋದು, ಚೆನ್ನಾಗಿರುತ್ತೆ ಮೊಟ್ಟೆ ಹಾಕಿ ಮಾಡೋದ್ರಿಂದ. ಇವಾಗ ನಾನು ಮೊಟ್ಟೆ ಕೂಡ ಹಾಕ್ಕೊತಾ ಇದ್ದೀನಿ. ನಿಮಗೆ ಅದು ಮೊಟ್ಟೆ ಏನಿದೆ ಅದು ಜಾಸ್ತಿ ಪುಡಿ ಪುಡಿ ಹಾಕಬೇಕು ಅಂತಂದರೆ ಈಗ ಒಡೆದ ತಕ್ಷಣವೇ ನಾವು ಅದನ್ನ ಸೌಟಲ್ಲಿ ಹಳ್ಳಾಡ್ಸೋದ್ರಿಂದ ಬೇಗ ಪುಡಿ ಪುಡಿ ಆಗುತ್ತೆ. ಇಲ್ಲ ನಮಗೆ ಬೀನ್ಸು ಎಷ್ಟೆಷ್ಟು ದಪ್ಪ ಇರುತ್ತೋ ಅಷ್ಟೇ ದಪ್ಪ ನಮಗೆ ಮೊಟ್ಟೆ ಪಲ್ಯ ಥರನೇ ಸಿಗಲಿ ಅಂದರೆ ಸ್ವಲ್ಪ ಬೇಯಿಸಿ ಆದಮೇಲೆ ನಾವು ಕೈ ಆಡೋದ್ರಿಂದ ಅದು ಸ್ವಲ್ಪ ದಪ್ಪ ದಪ್ಪ ಹಾಗೆ ಆಗುತ್ತೆ. ನಮಗೆ ಇಲ್ಲ ಬೇಡ ಕಾಯಿ ತುರಿ ಥರ ಬೇಕು ಅಂದರೆ ನೀವು ಹಾಕಿದ ತಕ್ಷಣವೇ ಫುಲ್ಲು ಕೈ ಆಡಿದ್ರೆ ಕಾಯಿ ತುರಿ ಥರನೇ ಆಗ್ಬಿಡುತ್ತೆ. ಮೊಟ್ಟೆ ಹಾಕಿದೀವೋ ಇಲ್ವೋ ಅನ್ನೋದೇ ಗೊತ್ತಾಗಲ್ಲ. ನನ್ ನಾನು ಈ ಆ ಥರ ಮಾಡಲಿಲ್ಲ, ನಾನು ಈ ಥರ ಸ್ವಲ್ಪ ದಪ್ಪ ದಪ್ಪ ಬೇಕು ಅಂತೇಳಿ ಈ ಥರ ಮಾಡ್ಕೊಂಡಿದ್ದೀನಿ. ಇವಾಗ ನಾನು ಇದಕ್ಕೂ ಕೂಡ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡಿದ್ದೀನಿ. ಇವಾಗ ಬೇಯಿಸಿಟ್ಟಿರುವಂಥ ಬೀನ್ಸ್ ಪಲ್ಯನ ಹಾಕ್ಕೊಂಡೆ. ಇದನ್ನು ಕೂಡ ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ಇವಾಗ ನಾವು ಎರಡನ್ನೂ ಬ್ಯಾಲೆನ್ಸ್ ಅಂದರೆ ಎರಡು ಮಿಕ್ಸ್ ಆಗೋ ಥರ ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ಇವಾಗ ನೋಡಿ, ಇದು ಎರಡು ನೀಟಾಗಿ ಮಿಕ್ಸ್ ಆಗಿದೆ. ನಾನು ಇವಾಗ ಒಂದು ಪೌಡರ್ನ ಹಾಕ್ತಾಯಿದ್ದೀನಿ ಇದಕ್ಕೆ. ನಾನು ಈ ಪೌಡರ್ನ ಆಲ್ರೆಡಿ ಒಂದು ರೆಸಿಪಿಲಿ ನಾನು ಯೂಸ್ ಮಾಡಿದ್ದೆ, ಅದ್ರದ್ದು ಸ್ವಲ್ಪ ಮಿಕ್ಕಿತ್ತು, ಅದನ್ನು ನಾನು ಹಾಕ್ತಾಯಿದ್ದೀನಿ. ಇದಕ್ಕೆ ಏನು ಹಾಕಿದ್ದೀನಿ ಅಂದರೆ ಕಡಲೆ ಬೀಜನ ಹುರಿದ್ಬಿಟ್ಟು ಮತ್ತು ಬ್ಯಾಡಿಗೆ ಮೆಣಸಿನ್ಕಾಯಿ, ಗುಂಟೂರು ಮೆಣಸಿನ್ಕಾಯಿ, ಸ್ವಲ್ಪ ಕೊಬ್ಬರಿ ಇಷ್ಟನ್ನು ಡ್ರೈ ರೋಸ್ಟ್ ಮಾಡಿ ನಾನು ಪುಡಿ ಮಾಡಿ ಇಟ್ಕೊಂಡಿದ್ದೆ. ಅದು ಸ್ವಲ್ಪ ಮಿಕ್ಕಿತ್ತಲ್ಲ, ಅದನ್ನೇ ಹಾಕಿ ಮಾಡಿದ್ದೀನಿ. ತುಂಬ ಚೆನ್ನಾಗಿರುತ್ತೆ ಆ ಪೌಡರು. ನಾವು ಕಡಲೆ ಬೀಜ ಮತ್ತು ಕೊಬ್ಬರಿ, ಗುಂಟೂರು ಮೆಣಸಿನ್ಕಾಯಿ, ಬ್ಯಾಡಗೆ ಮೆಣಸಿನ್ಕಾಯಿ ಇಷ್ಟನ್ನು ಹಾಕಿರ್ತೀವಲ್ಲ, ಹಾಗಾಗಿ ತುಂಬ ಫ್ಲೇವರು ಕೂಡ ಅಷ್ಟೇ ಚೆನ್ನಾಗಿ ಬರ್ತಿರುತ್ತೆ. ಅದು ಹಾಕಿದ ತಕ್ಷಣ ಅದು ಸ್ವಲ್ಪ ಅದಕ್ಕೆಲ್ಲ ಮಿಕ್ಸಾಗಿ ಸ್ವಲ್ಪ ಬಿಸಿ ಬಂದ ತಕ್ಷಣವೇ ಅದ್ರ ಫ್ಲೇವರೆಲ್ಲ ತುಂಬ ಚೆನ್ನಾಗಿರುತ್ತೆ. ಇವಾಗ ಲಾಸ್ಟಿಗೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕಿದ್ರೆ ಇದು ಪಲ್ಯ ಮುಗೀತು, ಚೆನ್ನಾಗಿದೆ.
ಇದನ್ನು ನೀವು ದೋಸೆ, ಚಪಾತಿ ಅಥವಾ ರಸಮ್ ಮಾಡಿದಾಗೂ ಕೂಡ ಈ ಸೈಡಾಗೆ ಕೂಡ ಮಾಡ್ಕೋಬೋದು, ತುಂಬ ಚೆನ್ನಾಗಿರುತ್ತೆ. ಈಗ ನಾನು ಚಪಾತಿ ಕೂಡ ಎಲ್ಲ ಮಾಡಾಗಿತ್ತು. ಅದ್ರ ಜೊತೆಗೆ ನಾನು ಪಲ್ಯನ ಸರ್ವ್ ಮಾಡಿಕೊಡ್ತಾಯಿದ್ದೀನಿ. ಇವಾಗಂತೂ ರಜೆ ಇದ್ದಾಗ ನಮ್ಮ ಮನೇಲಿ ಸ್ವಲ್ಪ ಹತ್ತುವರೆ ಹನ್ನೊಂದು ಗಂಟೆ ಆಗ್ಬಿಡುತ್ತೆ ತಿಂಡಿ ತಿನ್ನೋದು. ಅವಳು ಸ್ಕೂಲ್ಗೆ ಹೋದಾಗ್ಲೇ ಸ್ವಲ್ಪ ಬೇಗ, ಅಂದರೆ ಒಂಬತ್ತು ಗಂಟೆ ಒಳಗಡೆ ನಂದು ಶ್ರಾವಣಿಂದ ಇಬ್ಬರದ್ದು ತಿಂಡಿ ಆಗ್ಬಿಟ್ಟಿರುತ್ತೆ. ರಾಗುದು ಒಂದು ಸ್ವಲ್ಪ ಲೇಟ್ ಆಗುತ್ತೆ ಅಷ್ಟೇ. ಕ್ರಿಸ್ಮಸ್ ಅಂತಂದರೆ ಕೇಕ್ ಅಲ್ವಾ, ಹಾಗಾಗಿ ಶ್ರಾವಣ್ಯ ಕೇಕ್ ಮಾಡಿ ಅಮ್ಮ ಅಂತ ತುಂಬ ದಿನದಿಂದ ಕೇಳ್ತಾನೆ ಇದ್ಲು. ಅದು ಕೇಕ್ ಮೋಡು ಆರ್ಡರ್ ಮಾಡೋದಾಗಿಂದನೂ ಕೇಳ್ತಾನೆ ಇದ್ಲು. ಹಾಗಾಗಿ ನಾನು ಇವತ್ತು ಕೇಕ್ ಕೂಡ ಮಾಡ್ತಾಯಿದ್ದೀನಿ. ಕೇಕ್ ಮಾಡೋದಕ್ಕೆ ನಾನಿಲ್ಲಿ ಒಂದು ಕುಕ್ಕರ್ನ ತೊಗೊಂಡಿದ್ದೀನಿ. ಸ್ವಲ್ಪ ದೊಡ್ಡ ಕುಕ್ಕರೇ ತೊಗೊಂಡ್ರೆ ಬೆಟರ್ ಅಂತಲೇ ಅನಿಸುತ್ತೆ. ಅದನ್ನು ಒಂದು ಸ್ಟ್ಯಾಂಡು, ಈ ಪಾತ್ರೆ ಇಡೋ ಸ್ಟ್ಯಾಂಡನ್ನ ಹಾಕ್ಬಿಟ್ಟು ಅದನ್ನ ಫ್ರೀ ಇಟ್ಟಿಗೆ ಅಂದರೆ ಮೊದಲೇ ಬಿಸಿ ಮಾಡೋದಕ್ಕೆ ಅಂತ ಇಡ್ತಾ ಇದ್ದೀನಿ. ನಾವು ಸಣ್ಣ ಉರಿ ಇದನ್ನೆಲ್ಲ ಮಾಡುವಷ್ಟರಲ್ಲಿ ಅದು ಸ್ವಲ್ಪ ಹುರಿ ಆಗಿರುತ್ತೆ, ಹಾಗಾಗಿ ನಾನು ಅದನ್ನು ಇಡ್ತಾ ಇದ್ದೀನಿ. ಮಾಡೋದಕ್ಕೂ ಮುಂಚೆನೇ ನಾನು ಕೇಕ್ ಮಾಡ್ತೀವಲ್ಲ, ಅದು ಮೋಲ್ಡಿಗೆ ಸ್ವಲ್ಪ ಎಣ್ಣೆ ಹಾಕಿ ಅದಕ್ಕೂ ಸ್ವಲ್ಪ ಮೈದಾ ಹಾಕಿಬಿಟ್ಟು ನಾನು ಡಸ್ಟ್ ಮಾಡ್ಕೊತೀನಿ ಸುತ್ತ. ಯಾಕಂದರೆ ಕೇಕು ಹಾಕಿದಾಗ ಅಂಟ್ಕೋಬಾರ್ದು, ಈಸಿಯಾಗೆ ಬರಬೇಕು ಅಂತ. ನಿಮ್ಮ ಹತ್ರ ಏನಾದರೂ ಬಟರ್ ಪೇಪರ್ ಇದ್ದರೆ ಬಟರ್ ಪೇಪರ್ನ ಹಾಕಿ ಎಣ್ಣೆ ಹಾಕಿದ್ರೆ ಸಾಕು. ಬಟರ್ ಪೇಪರ್ ಮೇಲೆ ಕೆಳಗಡೆನೂ ಎಣ್ಣೆ, ಮೇಲ್ಗಡೆನೂ ಎಣ್ಣೆ, ಮಧ್ಯದಲ್ಲಿ ಬಟರ್ ಪೇಪರ್ ಹಾಕಿದ್ರೆ ಸಾಕು. ಅದ್ರ ಸುತ್ತನೂ ಬಟರ್ ಪೇಪರ್ನ ಅದೇ ಅಳತೆಗೆ ಕಟ್ ಮಾಡಿಕೊಂಡ್ರೆ ಚೆನ್ನಾಗಿ ಬರುತ್ತೆ. ನನ್ನ ಹತ್ರ ಕೇಕ್ ಬಟರ್ ಪೇಪರ್ ಇರಲಿಲ್ಲ, ಹಾಗಾಗಿ ನಾನು ಇಲ್ಲಿ ಯೂಸ್ ಮಾಡಲಿಲ್ಲ. ಇವಾಗ ಇದು ಡಸ್ಟ್ ಕೂಡ ಆಗಿದೆ. ಇದನ್ನು ಸೈಡ್ಗೆ ಇಟ್ಬಿಟ್ಟು ನಾವು ಬ್ಯಾಟರ್ನ ರೆಡಿ ಮಾಡ್ತಾಯಿದ್ದೀನಿ. ನನಗೆ ಸ್ವಲ್ಪ ನೀವು ನೋಡಿರ್ಬೋದು ನನ್ನ ಅಡುಗೆಗಳಲ್ಲಿ ಜಾಸ್ತಿ ಲಾಂಗ್ ಪ್ರೊಸೀಜರ್ ಅಡುಗೆ ಅಂತೆಲ್ಲ ಇಲ್ಲ. ಏನೇ ಮಾಡಿದ್ರೂ ಸ್ವಲ್ಪ ಸಿಂಪಲ್ಲಾಗೆ ಮಾಡೋದಕ್ಕೆ ನಾನು ಟ್ರೈ ಮಾಡ್ತೀನಿ. ಅದೇ ಥರ ಇವತ್ತು ಕೂಡ ಅಷ್ಟೇ ನಾನು ಸಿಂಪಲ್ಲಾಗೆ ಕೇಕ್ ಮಾಡೋದನ್ನ ನಿಮಗೆ ತೋರಿಸ್ತಾ ಇದ್ದೀನಿ. ತುಂಬ ಚೆನ್ನಾಗಿರುತ್ತೆ, ಅಪರೂಪಕ್ಕೆ ಮಾಡ್ಕೋಬೋದು. ನಾನು ಇದನ್ನು ಮಿಕ್ಸಿ ಜಾರಲ್ಲೇ ಮಾಡ್ಕೊತೀನಿ. ಕೆಲವೊಬ್ಬರು ಬೀಟರ್ನ ತಗೊಂಡು ತುಂಬ ಸಲ ಬೀಟ್ ಮಾಡ್ಕೊಬೇಕು. ಹಾಗಾಗಿ ಸಿಂಪಲಾಗೇ ಮಿಕ್ಸಿ ಜಾರಲ್ಲಿ ಮಾಡೋದ್ರಿಂದ ಬೇಗ ಕೂಡ ಆಗುತ್ತೆ ಮತ್ತು ರಿಸ್ಕ್ ಅಂತಲೂ ಅನಿಸಲ್ಲ. ಹಾಗಾಗಿ ನಾನಿಲ್ಲಿ ಒಂದು ಬೌಲು, ನಾನು ಅಳತೆಗೆ ಅಂತಲೇ ಎಲ್ಲ ಒಂದೇ ಥರದ ಬೌಲ್ನ ತೊಗೊಂಡಿದ್ದೀನಿ. ಒಂದು ಬೌಲು ಸಕ್ಕರೆ ತೊಗೊಂಡಿದ್ದೀನಿ, ಎರಡು ಮೊಟ್ಟೆ ತೊಗೊಂಡಿದ್ದೀನಿ. ಮೊಟ್ಟೆ ಬದಲು ನೀವು ಮೊಸರು ಕೂಡ ಯೂಸ್ ಮಾಡ್ಕೋಬೋದು. ನಾನು ಮೊಟ್ಟೆ ತಿನ್ನೋದ್ರಿಂದ ನಾವು ನಮ್ಮನೇಲಿ ಮೊಟ್ಟೆನ ನಾವು ನಾನ್ ವೆಜ್ ಅಂತಲೇ ಅಂದ್ಕೊಂಡಿಲ್ಲ, ವೆಜ್ ಅಂತಲೇ ಅಂದ್ಕೊಂಡಿದ್ದೀವಿ. ನಾವು ಮನೇಲಿ ಪ್ರತಿದಿನವೂ ಬೇಕಾದರೆ ಮೊಟ್ಟೆ ತಿಂತಾರೆ. ಇವಾಗ ನಾನು ಮೊಟ್ಟೆ ಮತ್ತು ಶುಗರು ಎರಡು, ಫಸ್ಟು ಶುಗರ್ ಪೌಡ್ರನ್ನ ಮಾಡಿಕೊಂಡು ಆಮೇಲೆ ಮೊಟ್ಟೆ ಹಾಕ್ಕೊಂಡಿದ್ದೀನಿ. ನೀವು ಎಣ್ಣೆ ಮತ್ತು ಹಾಲನ್ನ ನೋಡಿಕೊಂಡು ಹಾಕೋಬೇಕು ಹದನ. ಅದಕ್ಕೆ ನಾನು ಸ್ವಲ್ಪ ಹಾಕ್ಕೊಂಡಿದ್ದೀನಿ ಹಾಲು ಮತ್ತು ಇದು ಎಣ್ಣೆನ. ಇವಾಗ ನಾನು ಒಂದು ಬೌಲ್ ಆಗುವಷ್ಟು ಮೈದಾನ ತೊಗೊಂಡಿದ್ದೀನಿ. ಮೈದಾ ಬದಲು ಗೋಧಿನೂ ಗೋಧಿ ಹಿಟ್ಟು ಕೂಡ ಹಾಕಿ ಮಾಡಿದ್ದೆ ನಾನು ಒಂದ್ಸಲ, ಅದು ಕೂಡ ಚೆನ್ನಾಗಿತ್ತು. ಮತ್ತು ಈ ಥರ ನಿಮಗೆ ಫ್ಲೇವರು ಯಾವ ಫ್ಲೇವರ್ ಬೇಕೋ ಆ ಫ್ಲೇವರು ಲೆಸೆನ್ಸ್ಗಳು ಸಿಗುತ್ತೆ ಇದರಲ್ಲಿ, ಮೋರ್ಗಳಲ್ಲಿ ಎಲ್ಲದರಲ್ಲೂ. ನನ್ನ ಹತ್ರ ರೋಜು ರೋಸ್ದು ಫ್ಲೇವರ್ ಇತ್ತು, ಮತ್ತು ವೆನಿಲಾನು ಚೆನ್ನಾಗಿರುತ್ತೆ. ನಾನು ಅದಿರಲಿಲ್ಲ, ಹಾಗಾಗಿ ರೋಸ್ ಇತ್ತಲ್ಲ ಅದನ್ನೇ ಕೂಡ ಹಾಕಿ ನೀಟಾಗಿ ರುಬ್ಕೊಂಡು ಬಂದಿದ್ದೀನಿ. ಇವಾಗ ಮೇಯ್ನ್ ಇಂಗ್ರೀಡಿಯೆಂಟ್ಸ್ ಅಂದ್ರೇ ಇದೇನೆ, ಬೇಕಿಂಗ್ ಪೌಡರು. ಬೇಕಿಂಗ್ ಪೌಡರ್ ಇಲ್ಲದೆ ಹೋದರೆ ಅದು ಬಿಸ್ಕೆಟ್ ಆಗಿಬಿಡುತ್ತೆ. ಹಾಗಾಗಿ ಬೇಕಿಂಗ್ ಪೌಡರು ಒಂದು ಸ್ಪೂನ್ ಹಾಕ್ಕೊತಾ ಇದ್ದೀನಿ. ತುಂಬ ಜಾಸ್ತಿ ಹಾಕೋಬೇಡಿ, ತುಂಬ ಉಬ್ಬಿಡುತ್ತೆ ಜಾಸ್ತಿ ಆದರೆ. ಹಾಗಾಗಿ ಒಂದೇ ಒಂದು ಸ್ಪೂನ್ ಹಾಕ್ಕೊಂಡು ನಾನು ಮಾಡ್ತಿರೋ ಕ್ವಾಂಟಿಟಿಗೆ ನಾನು ತೋರಿಸಿದಷ್ಟು ಗಿಂತ ಸ್ವಲ್ಪ ಕಡಿಮೆ ಹಾಕೊಂಡ್ರೂ ಪರವಾಗಿಲ್ಲ. ಈಗ ನಾನು ಬೇಕಿಂಗ್ ಸೋಡಾ ಬದಲು ನಮ್ಮನೇಲೇ ಇರುವಂಥ ಬೇಕಿಂಗ್ ಮಾಮೂಲಿ ಸೋಡಾನೇ ಹಾಕ್ಕೊತಾ ಇದ್ದೀನಿ. ಎರಡು ಒಂದೇ ಅಂತ ಹೇಳ್ತಾರೆ, ಹಾಗಾಗಿ ನಾನು ನಮ್ಮನೇಲಿರುವಂಥ ಸೋಡಾ ಕೂಡ ಹಾಕಿ ಇದನ್ನ ಹಾಕಿದ್ಮೇಲೆ ನೀವು ಜಾಸ್ತಿ ರುಬ್ಬೋದು ಬೇಡ, ಸ್ವಲ್ಪ ರುಬ್ಬಿದ್ರೆ ಸಾಕು. ನೋಡಿ ಇವಾಗ ದೋಸೆಗಿಂತ ಸ್ವಲ್ಪ ಗಟ್ಟಿಯಾಗಿ ಇದ್ರೇ ಸಾಕು ದೋಸೆ ಬ್ಯಾಟರ್ಗಿಂತ. ಇವಾಗ ನಾನು ಇದನ್ನು ಮೋಲ್ಡ್ಗೆ ಫಿಕ್ಸ್ ಮಾಡ್ತಾ ಇದ್ದೀನಿ. ಇದಕ್ಕೆ ನೀವು ಒಳಗೆ ಪೂರ್ತಿ ಒಳಗೆಲ್ಲನೂ ಕೂಡ ಡ್ರೈ ಫ್ರೂಟ್ಸ್ನ ಹಾಕೋಬೋದು. ನಾನು ಮೇಲ್ಗಡೆ ಮಾತ್ರ ಹಾಕ್ತೀನಿ, ಒಳಗಡೆ ಎಲ್ಲ ಹಾಕೋದಿಲ್ಲ. ಇವಾಗ ಇದನ್ನು ಹಾಕಿದ್ಮೇಲೆ ಈ ಜಾರಲ್ಲಿ ನಾವು ಒಂದೊಂದ್ಸಲ ಜಾರಲ್ಲಿರುವಂಥದ್ದನ್ನ ನೀರು ಹಾಕಿ ಹಾಕ್ಬಿಡೋಣ ಅಂತೀವಲ್ಲ, ಆ ಥರ ಎಲ್ಲ ಏನು ಹಾಕೋಕೆ ಹೋಗ್ಬೇಡಿ. ಎಷ್ಟು ಬರುತ್ತೋ ಜಾರಿಂದ ಹೊರಗಡೆಗೆ ಅಷ್ಟನ್ನು ಮಾತ್ರ ಹಾಕೊಳ್ಳಿ. ಇವಾಗ ನಾನು ಸ್ವಲ್ಪ ಡ್ರೈ ಫ್ರೂಟ್ಸ್ನ ಹಾಕ್ತಾಯಿದ್ದೀನಿ ಮೇಲ್ಗಡೆಗೆಲ್ಲ. ನಿಮಗೆ ಬೇಕು ಅಂದರೆ ಒಳಗಡೆ ಪೂರ್ತಿ ಎಲ್ಲ ಹಾಕೋಬೋದು ಡ್ರೈ ಫ್ರೂಟ್ಸು. ಅದೇ ಬ್ರೆಡ್ಗೆಲ್ಲ ಹಾಕಿರ್ತಾರಲ್ಲ, ಟ್ವೀಟಿ ಪ್ರೋಟೀನೋ ಏನೋ ಹೇಳ್ತಾರೆ, ಅದು ಮರ್ತೋಯ್ತು ನನಗೂ. ಅದನ್ನು ಕೂಡ ಹಾಕ್ಕೊಂಡು ಮಾಡ್ಕೋಬೋದು. ನೀವು ಡ್ರೈ ಫ್ರೂಟ್ಸ್ ಹೆಚ್ಚಾಗಿ ಹಾಕಿದ್ರೆ ಚೆನ್ನಾಗಾಗುತ್ತೆ. ಇವಾಗ ನೋಡಿ ಇದು ಪ್ರೀ ಹೀಟ್ ಆಗಿದೆ. ಇವಾಗ ಇದನ್ನು ನೀಟಾಗಿ ಅದಕ್ಕೆ ಹಾಕ್ತಾಯಿದ್ದೀನಿ. ಮಧ್ಯದಲ್ಲೇ ಇರೋ ಥರ ನೋಡ್ಕೊಳ್ಳಿ, ಬಿಸಿ ಇರುತ್ತೆ ಕುಕ್ಕರು, ಅಷ್ಟೊತ್ತಿಂದ ಬಿಸಿ ಇರುತ್ತಲ್ಲ, ನಿಧಾನವಾಗಿ ಇಟ್ಟರೆ ಸಾಕು. ಇದನ್ನು ಸಣ್ಣ ಉರಿಯಲ್ಲಿ ಸ್ವಲ್ಪ ಮೀಡಿಯಮ್ ಉರಿಯಲ್ಲಿ ಎರಡನ್ನೂ ಸೇರಿಸಿ ಒಂದು ನಲವತ್ತೈದು ನಿಮಿಷ ಬೇಯಿಸಿದ್ರೆ ಸಾಕು. ಅಷ್ಟರಲ್ಲಿ ನಾನು ಬ್ಯಾಟರ್ನ ಮಾಡಿಟ್ಟಿದ್ನಲ್ಲ, ಅದು ಕೂಡ ಸ್ವೀಟಾಗೇ ಇರುತ್ತೆ, ಚೆನ್ನಾಗಿರುತ್ತೆ. ಅದನ್ನ ಶ್ರಾವಣ್ಯ ಸ್ಪೂನಲ್ಲಿ ಎಲ್ಲ ತಿಂತಾ ಇದ್ದಾಳೆ, ಚೆನ್ನಾಗಿದೆ ಅಮ್ಮ ಅಂಥೇಳಿ ತಿಂತಾ ಇದ್ಲು. ಇವಾಗ ಆಗಿದೆ ಇದು. ನಾನು ಮಧ್ಯದಲ್ಲಿ ಸ್ವಲ್ಪ ಚಾಕುವಿಂದ ಚುಚ್ಚಿ ಅಥವಾ ಕಡ್ಡಿಯಿಂದ ಚುಚ್ಚಿ ನೋಡಿಕೊಂಡ್ರೆ ಗೊತ್ತಾಗುತ್ತೆ, ಆ ಚಾಕುಗೆ ಅಂಟ್ಕೊಳ್ಳಿಲ್ಲ ಅಂದರೆ ಅದು ಬೆಂದಿದೆ ಅಂತ ಅರ್ಥ. ಇವಾಗ ಆಲ್ಮೋಸ್ಟ್ ಇದು ಬೆಂದಿದೆ. ಹಾಗಾಗಿ ಇದನ್ನ ಸ್ವಲ್ಪ ಸೈಡಲ್ಲಿರುವಂಥದ್ದನ್ನ ಒಂಚೂರು ಕಟ್ ಮಾಡಿಬಿಟ್ಟು ಕೂಲ್ ಆಗೋದಕ್ಕೆ ಬಿಡಬೇಕು. ಇದು ನೀಟಾಗೆ ಆ ಕಡೆ ಈ ಕಡೆ ಬಿಡಿಸಿಟ್ರೆ ಸಾಕು. ಕೂಲ್ ಆದಮೇಲೆ ಇದನ್ನ ನಾನು ಓಪನ್ ಮಾಡ್ತಾಯಿದ್ದೀನಿ. ಓಪನ್ ಮಾಡಿದಂತೂ ವಿಡಿಯೋ ಎಲ್ಲೋ ಎಡಿಟ್ ಆಗಿಬಿಟ್ಟಿದೆ. ಈಗ ಇದು ಬಂದಿದೆ. ಮೇಲ್ಗಡೆ ನಮಗೆ ಕಲರ್ ಬರಲ್ಲ, ವೈಟ್ ಕಲರೇ ಇರುತ್ತೆ. ಕೆಳಗಡೆ ಸ್ವಲ್ಪ ಕಲರ್ ಬಂದಿರುತ್ತೆ, ತುಂಬ ಚೆನ್ನಾಗಿತ್ತು. ಹಾಗೆ ಸ ನೀವು ಬೇಕಿಂಗ್ ಸೋಡಾ ಹಾಕಲೇಬೇಕು. ಬೇಕಿಂಗ್ ಸೋಡಾ ಮತ್ತು ಬೇಕಿಂಗ್ ಪೌಡರ್ನ ಮಿಸ್ ಮಾಡಿದ್ರೆ ಅದು ಕೇಕ್ ಆಗೋದೇ ಇಲ್ಲ. ಕೆಲವೊಬ್ಬರು ಈನೋ ಕೂಡ ಹಾಕಿ ತಕ್ಷಣಕ್ಕೆ ಇಡ್ತಾರಂತೆ, ಅದು ಕೂಡ ಚೆನ್ನಾಗಿ ಬರುತ್ತೆ. ನೆಕ್ಸ್ಟ್ ಯಾವಾಗಾದರೂ ನಾನು ಕೂಡ ಈನೋ ಪೌಡರ್ನ ಯೂಸ್ ಮಾಡಿ ಮಾಡ್ತೀನಿ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂದರೆ ಶ್ರಾವಣಿಗಂತೂ ತುಂಬ ಖುಷಿ ಆಯಿತು.
ಇದೆಲ್ಲ ಆದಮೇಲೆ ನನಗೆ ನಮ್ಮ ಮನೆ ಅದೇ ಒಂದು ಸೇಲ್ ಮಾಡೋದಕ್ಕೆ ಅಂತ ಮನೆ ಕಟ್ಟಿಸ್ತಿದ್ದೀವಲ್ಲ, ಅಲ್ಲಿ ಗ್ರಾನೈಟ್ನ ಫಿಕ್ಸ್ ಮಾಡೋದಕ್ಕೆ ಅಂತ ಬಂದಿದ್ರು. ಅಲ್ಲಿ ಒಂದು ಚಪಾತಿ ಮಣೆ ಮಾಡಿಕೊಡಿ ಅಂತ ಕೇಳಿದ್ದೆ. ಅವರು ಲಾಸ್ಟ್ ದಿನ ಮಾಡಿಕೊಟ್ಟಿದ್ದಾರೆ. ಬೇಗ ಮಾಡಿಕೊಟ್ಬಿಟ್ರೆ ಇನ್ನೊಂದು ಕೇಳ್ತಾರೆ ಅಂತಲೇ ಏನೋ ಗೊತ್ತಿಲ್ಲ, ಅವರು ಹೋಗೋ ದಿನ ಮಾಡಿಕೊಟ್ಟಿದ್ದು. ನಾನು ಬರೀ ರೌಂಡಕ್ಕೆ ಮಾಡಿಕೊಟ್ಟಿದ್ರೆ ಸಾಕು ಅಂತ ಹೇಳ್ತಿದ್ದೆ. ಅವರು ಅದನ್ನು ಕೆಳಗಡೆ ಸೆಲ್ಫ್ ಮೇಲೆ ಇಟ್ಟಾಗ ಎತ್ಕೊಳಕ್ಕಾಗಲ್ಲ ಅಂತೇಳಿ ಹಿಂದೆಗಡೆಗೆ ಒಂದು ಮೂರು ಸ್ಟ್ಯಾಂಡ್ ಥರ ಕೂಡ ಹಾಕಿ ಕೊಟ್ಟಿದ್ದಾರೆ. ಹಾಗೆ ನಾನು ಹೆಜ್ಜೆ ಮಿಷಿನ್ಗೆ ಹೋದಾಗ ಸ್ಪೂನ್ ಕೂಡ ತಂದಿದ್ದೆ, ಸಣ್ಣ ಸಣ್ಣದು. ಈ ಬಾಟಲ್ಗಳಿಗೆ ಸ್ಪೂನ್ಗಳು ಸೆಟ್ ಆಗಲ್ಲ, ದೊಡ್ಡದೇ ಯೂಸ್ ಮಾಡ್ತಿದ್ದೆ ಯಾವಾಗ್ಲೂ. ಹಾಗಾಗಿ ಅಲ್ಲಿ ಚೆನ್ನಾಗಿತ್ತಲ್ಲ ಚಿಕ್ಕದಾಗೆ ಅಂತೇಳಿ ಅದನ್ನು ಕೂಡ ತಂದು ತೊಳೆದು ಒಣಗಿಸ್ಬಿಟ್ಟು ಅದು ಆ ಡಬ್ಬಗಳಿಗೆ ಹಾಕೊತಾ ಇದ್ದೀನಿ. ಇವಾಗ ರಾತ್ರಿಗೆ ಮುದ್ದೆ ಕೂಡ ಮಾಡ್ತಾಯಿದ್ದೀನಿ. ಅದ್ರ ಜೊತೆಗೆ ಸೊಪ್ಪಿನ ಸಾರು. ನನಗೆ ಮಸೊಪ್ಪು ನಮ್ಮ ಸೈಡಲ್ಲೆಲ್ಲ ಸೊಪ್ಪನ್ನ ಫುಲ್ಲು ಮಿಕ್ಸಿಗೆ ಹಾಕಿ ರುಬ್ಬಿಟ್ಟು ಮಾಡ್ತಾರಲ್ಲ, ಅದು ನನಗೆ ಅಷ್ಟು ಇಷ್ಟ ಆಗಲ್ಲ. ಹಾಗಾಗಿ ಸಣ್ಣದಾಗೆ ಕಟ್ ಮಾಡಿ ನೀಟಾಗಿ ಚೆನ್ನಾಗಿ ಒಂದು ಐದರಿಂದ ಆರು ಕೂಗ್ ಕೂಗಿಸ್ಬಿಟ್ಟು ಅದಕ್ಕೆ ಒಗ್ಗರಣೆ ಹಾಕೊತೀನಿ ಅಷ್ಟೇ ನಾನು ಮಸೊಪ್ಪು ಮಾಡುವಂಥದ್ದು. ನನಗೆ ಆಗ ನಾವು ಚಿಕ್ಕವರಿದ್ದಾಗ ಆ ಥರ ರುಬ್ಬಿಟ್ಟು ಮಾಡ್ತಿದ್ರು, ಅದು ಯಾಕೋ ನನಗೆ ಇತ್ತೀಚೆಗೆ ಇಷ್ಟ ಆಗ್ತಾಯಿಲ್ಲ. ಅದ್ರ ಜೊತೆಗೆ ಈಗ ಮುದ್ದೆ ಕೂಡ ಮಾಡಿದ್ದೀನಿ. ರಾಗು ಬರೋದು ಲೇಟ್ ಅಲ್ವಾ, ಹಾಗಾಗಿ ನಾವಿಬ್ಬರೇ ಊಟ ಮಾಡೋಣ ಈಗ ಅಂತೇಳಿ ನನಗೆ ಶ್ರವಣಿಗೆ ಇಬ್ರಿಗೂ ಊಟ ಬಡಿಸ್ಕೊಳ್ತಾ ಇದ್ವಿ. ಅಷ್ಟರಲ್ಲಿ ರಾಗು ಕೂಡ ಕೆ ಎಫ್ ಸಿಯಿಂದ ಚಿಕನ್ ತೊಗೊಬಂದಿದ್ರು. ಅದ್ರ ಜೊತೆಗೆ ಚೆನ್ನಾಗಿರುತ್ತೆ ಅಂತೇಳಿ ಕೆ ಎಫ್ ಸಿ ಚಿಕನ್ನು ಮತ್ತು ಮುದ್ದೆ ಸೊಪ್ಪು ಸಾರು ಇವತ್ತಿನ ಊಟ, ರಾತ್ರಿ ಊಟ. ಯಾರೆಲ್ಲ ಈ ವಿಡಿಯೋಸ್ನ ನೋಡ್ತಿದ್ದೀರಾ ಅವರೆಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ನೋಡಿ, ಹಾಗೆ ನಿಮ್ಮ ಫ್ರೆಂಡ್ ಅಥವಾ ಫ್ಯಾಮಿಲಿಯವ್ರಿಗೂ ಶೇರ್ ಮಾಡಿ. Thank.